TV24 Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯ ಬಾಕ್ಸೈಟ್ ರಸ್ತೆಯಲ್ಲಿ ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ ಎರಡು ತುಂಡಾಗಿದೆ. ತಪ್ಪಿದ ಸಾವು ನೋವು, ಮತ್ತೆ ಟ್ರಾಫಿಕ್ ಪೊಲೀಸರ ವೈಫಲ್ಯ. ಕಬ್ಬು ತುಂಬಿ ಸಾಗಿಸ್ತಾ ಇದ್ದ ವಾಹನಗಳು ಬೆಳಗಾವಿಯ ಪ್ರಮುಖ ರಸ್ತೆಯಲ್ಲಿ ಉರುಳಿ ಬೀಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಒಂದು ತಿಂಗಳ ಹಿಂದೆ ಬೆಳಗಾವಿ ಹಿಂಡಲಗ ರಸ್ತೆಯ ಗಣಪತಿ ದೇವಸ್ಥಾನದ ಬದಿಗೆ ಟ್ರಕ್ ಒಂದು ಉರುಳಿ ಬಿದ್ದು ಇಬ್ಬರು ಬೈಕ್ ಸವಾರರು ಗಾಯಗೊಂಡು ಪಾರಾಗಿದ್ರು. ಇಂದು ಶನಿವಾರ ಸಂಜೆ ಹನುಮಾನ್ ನಗರದ ಸರ್ಕಲ್ನಿಂದ ಬಾಕ್ಸ್ ರಸ್ತೆಗೆ ಹೋಗುವ ಇಳಿಜಾರಿನ ಡಬಲ್ ರಸ್ತೆಯ ಮೂಲಕ ಹೋಗ್ತಾ ಇದ್ದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಬ್ಯಾಕ್ಸೀಟ್ ರಸ್ತೆಯಲ್ಲಿ ಉರುಳಿ ಟ್ರೈಲರ್ ಹಾಗೂ ಮುಂಭಾಗ ಬೇರ್ಪಟ್ಟಿದ್ದಾವೆ. ಈ ಘಟನೆ ನಡೆದಾಗ ರಸ್ತೆಯಲ್ಲಿ ಹತ್ತಾರು ವಾಹನಗಳು ಸಂಚರಿಸ್ತಾ ಇದ್ವು. ಆದರೆ ಟ್ರ್ಯಾಕ್ಟರ್ ಉರುಳುತ್ತಿರುವುದನ್ನ ನೋಡಿದ ಜನ ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡಿ ಪಾರಾಗಿದ್ದಾರೆ. ಟ್ರ್ಯಾಕ್ಟರ್ ರಸ್ತೆಯ ಬದಿಗೆ ಬಿದ್ದು ಅನೇಕ ವಾಹನಗಳು ಜನ ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ. ಆಗಿದ್ದು ಇಷ್ಟು. ಹಿಂಡಲಗ ಕಡೆಯಿಂದ ಬಂದ ಈ ಟ್ರ್ಯಾಕ್ಟರ್ ಅನ್ನ ಗಣಪತಿ ದೇವಸ್ಥಾನ ಅಥವಾ ಮಹಾತ್ಮ ಗಾಂಧಿ ಪ್ರತಿಮೆ ಇರುವ ವೃತ್ತದಿಂದ ಹಿಂದೆಗೆ ಕಳಿಸಲಾಗಿದೆ. ಆಗ ಚಾಲಕ ದೇವಸ್ಥಾನದ ಹಿಂಬದಿಯ ಡಬಲ್ ರಸ್ತೆಯ ಮೂಲಕ ಆಯ್ದು ಹನುಮಾನ್ ನಗರ ವೃತ್ತದ ಮುಖೇನ ಇಳಿಜಾರಿನ ಡಬಲ್ ರಸ್ತೆಯಲ್ಲಿ ಸಾಗುವಾಗ ಅಪಘಾತ ಸಂಭವಿಸಿದೆ. ಕಬ್ಬು ತುಂಬಿದ ಲಾರಿ ಅಥವಾ ಟ್ರ್ಯಾಕ್ಟರ್ಗಳನ್ನ ಹಿಂಡಲಗದಿಂದಲೇ ಬಾಕ್ಸೈಟ್ ರಸ್ತೆಯತ್ತ ತಿರುವಿದ್ರೆ ಇಂತಹ ಅಪಘಾತವನ್ನ ತಪ್ಪಿಸಬಹುದಾಗಿದೆ. ಅದರಿಂದ ಕಿತ್ತೂರು ಚೆನ್ನಮ್ಮ ವೃತ್ತದ ಮೂಲಕ ಹಿಂಡಲಗ ಕಡೆಗೆ ಹೋಗುವ ಕಬ್ಬಿನ ವಾಹನವನ್ನು ಕೂಡ ನಗರದಲ್ಲಿ ಬಿಡದ ಇಂಡಾಲ್ ವೃತ್ತದಿಂದಲೇ ಬ್ಯಾಕ್ಸೈಟ್ ರಸ್ತೆಯತ್ತ ತಿರುಗಬೇಕು. ಆದರೆ ಇಂದಿಗೂ ಹಿಂಡಲಗ ರಸ್ತೆ ಮೂಲಕವೇ ವಾಹನಗಳು ಹೋಗುವುದನ್ನ ನಿತ್ಯವೂ ಕೂಡ ಕಾಣಬಹುದಾಗಿದೆ. ಭಾರಿ ಅಪಘಾತವೊಂದು ಸಂಭವಿಸಿದಾಗಲೇ ಪೊಲೀಸರು ಕಣ್ಣು ತೆರೆಯುತ್ತಾರೆಯೇ ಎಂದು ಬೆಳಗಾವಿ ನಾಗರಿಕರು ಕೇಳ್ತಾ ಇದ್ದಾರೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.